ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾವು ಒಂದು ಅಧ್ಯಾಯ ಸಂಖ್ಯೆ ನಾಲ್ಕು, ಸೊ ದತ್ತಾಂಶಗಳ ಒಂದು ನಿರೂಪಣೆ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಬರುವಂತಹ ಒಂದು ಪ್ರಶ್ನೆಯನ್ನ ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ಯಾವುದು ಅಂದ್ರೆ ನಿಮ್ಗೆ ಗೊತ್ತಿದೆ. ಸೊ ಇವತ್ತು ಆ, ಏನ ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಅನ್ನುವಂಥ ಒಂದು ಅಧ್ಯಾಯ ಇದೆಯಲ್ಲ ಸ್ನೇಹಿತರೆ, ಆ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಕಾನ್ಸೆಪ್ಟನ್ನು ನಾನು ತಗೊಳ್ತಾ ಇದ್ದೀನಿ. ಸೊ ಇಲ್ಲಿ ಏನ್ ಕೊಟ್ಟಿದ್ದ ನೋಡಿ, ಸೊ ಕೆಳಗಿನ ದತ್ತಾಂಶದ ಸಹಾಯದಿಂದ ಸ್ತಂಭ ರೇಖಾಚಿತ್ರವನ್ನು ರಚಿಸಿ ಅಂತ. ನೋಡಿ, ಸಿಂಪಲ್ ಇದೆ ವಿದ್ಯಾರ್ಥಿಗಳೇ, ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಇಲ್ಲಿ ಈ ಸ್ತಂಭ ರೇಖಾಚಿತ್ರಗಳಲ್ಲಿ ಬಹಳಷ್ಟು ವಿವರವಾಗಿ ನಾವು ಅವುಗಳನ್ನ ಅಧ್ಯಯನ ಮಾಡ್ತಾ ಬರ್ಬೇಕಾದ್ರೆ ನಾಲ್ಕು ರೀತಿಯಾಗಿ ಅವುಗಳನ್ನ ವಿಂಗಡಿಸ್ತಾ ಬರ್ತಾ ಇದೀವಿ. ಸರಳ ಸ್ತಂಭ ರೇಖಾಚಿತ್ರ ಅಂತೇಳಿ, ಹೌದಾ, ಸಂಘಟಕ ಸ್ತಂಭ ರೇಖಾಚಿತ್ರ ಅಂತೇಳಿ, ಹೌದಾ, ಬಹು ಸ್ತಂಭ ಅಂತೇಳಿ ನಾವು ಅದನ್ನ ಗುರುತಿಸ್ಬೇಕಾಗತ್ತೆ. ಸೊ ಮುಖ್ಯವಾಗಿ ಇವು ಮೂರುಗಳನ್ನ ನಾವು ಅಧ್ಯಯನ ಮಾಡ್ತಾ ಬರ್ತೀವಿ. ಇಲ್ಲಿ ಇರೋದು ಸರಳ ಒಂದು ಸ್ತಂಭ ರೇಖಾಚಿತ್ರ ಇದೆ. ಸರಳ ಸ್ತಂಭ ರೇಖಾಚಿತ್ರದಲ್ಲಿ ಏನಾಗಿರುತ್ತೆ ಅಂದ್ರೆ ಒಂದು ಕಂಟೆಂಟ್ ಅನ್ನ ಇರುತ್ತೆ, ಹೌದಾ. ಒಂದು ಕಂಟೆಂಟ್ ಅಂದ್ರೆ ಏನು? ಸೊ ಒಂದು ವ್ಯಾಲ್ಯೂ ಅನ್ನ ಅಲ್ಲಿ ಇಂಡಿಕೇಶನ್ ಅನ್ನ ಮಾಡಲಾಗಿರುತ್ತೆ, ಹೌದಾ. ಸೊ ಹಾಗಾಗಿ ಅದನ್ನೇ ನಾವು ಏನ್ ಮಾಡ್ಬೇಕು, ಸ್ತಂಭ ರೇಖಾಚಿತ್ರದಲ್ಲಿ ನಾವು ಅನ್ನು ತೋರಿಸ್ಬೇಕಾಗಿರುತ್ತೆ. ಮತ್ತೆ ಸೊ ಒಂದ್ಸಲ ಏನಾಗುತ್ತೆ ಅಂತಂದ್ರೆ ಎರಡು ಸೇರಿ ಒಂದರಲ್ಲೇ ತೋರಿಸ್ಬೇಕಾಗತ್ತೆ. ಅದು ಯಾವುದು ಅಂದ್ರೆ sub divide bar diagram or ಅದನ್ನ ಕಾಂಪೋನೆಂಟ್ ಬಾರ್ ಡಯಾಗ್ರಾಮ್ ಅಂತ ಕರಿತಾ ಇದೀವಿ. ಕಾಂಪೋನೆಂಟ್ ಅಂದ್ರೆ ಸಂಘಟಕ, ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಹೌದಾ. ಸಂಘಟಕನೂ ಅನ್ಬೋದು, ಇಲ್ಲ ಅಂತಂದ್ರೆ ಉಪವಿಭಾಗಿತ ಅಂತನೂ ಕೂಡ ಕರಿಬೋದು, ಹೌದಾ. ಈಗ ಉದಾಹರಣೆಗೆ ನಾವು ತೆಗೆದುಕೊಂಡಾಗ ಏನಂತಂತಂದ್ರೆ ಒಂದು ಶಾಲೆಯಲ್ಲಿ ಸೊ ಹಾಜರಾಗಿರುವಂತ ಮಕ್ಕಳು ಅಂತ, ಹೌದಾ. ಮತ್ತೆ ಇನ್ನೊಂದು ಏನಂತಾರೆ ಶಾಲೆಯಿಂದ ಹೊರಗುಳಿದಿರುವಂತ ಮಕ್ಕಳು ಅಂತ. ಈ ರೀತಿಯಾಗಿ ಒಂದು ಎರಡು ಕಂಟೆಂಟ್ ಅನ್ನ ಇರುತ್ತೆ. ಅವು ಎರಡೂ ಒಂದು ಕಡೆ ನಾವು ತೋರಿಸಿದಾಗ ಅದು ಒಟ್ಟಾಗತ್ತೆ, ಹೌದಾ, ಆ ತರ. ಸೊ ಇಲ್ಲಾಂದ್ರೆ ಗಂಡು ಹೆಣ್ಣುಗಳ ಒಂದು ಸಂಖ್ಯೆ ಆಗಿರ್ಬೋದು, ಬೇರೆ ರೀತಿಯಾಗಿ ಕಂಟೆಂಟು ಕೂಡ ಕೊಡ್ತಾನೆ. ಅದರಲ್ಲಿ ನಾವು ಎರಡೂ ಸೇರಿಸಿ ಒಂದರಲ್ಲಿ ತೋರಿಸೋದ ಅವಾಗ ಏನಾಗ್ಬೇಕಾಗತ್ತೆ ಅಂದ್ರೆ ಇಂಡಿಕೇಶನ್ಸ್ ಗಳನ್ನ ಬರಿಬೇಕಾಗತ್ತೆ. ನಾವು ಇಂಡಿಕೇಶನ್ಸ್ ಅಂದ್ರೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಆಲ್ರೆಡಿ ಗೊತ್ತಿದೆ ಒಂದು ಸೊ ಟೇಬಲ್ ಟೈಪ್ ಏನಂತಂದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಈ ರೀತಿಯಾಗಿ ಒಂದು ನೀವೇ ಇಂಡಿಕೇಶನ್ಸ್ ಅನ್ನ ಮಾಡ್ಕೋಬೇಕಾಗತ್ತೆ. ಸೊ ಆ ಇಂಡಿಕೇಶನ್ ಎರಡಿದ್ರೆ ಅಲ್ಲಿ ಏನ್ ಮಾಡ್ಬೇಕು, ನೀವು ಬೇರೆ ಬೇರೆ ರೀತಿಯಾದಂತ ಒಂದು ಸಿಂಬಾಲಿಕ್ ಅನ್ನ ಕೊಡ್ಬೇಕಾಗತ್ತೆ. ಹೇಗೆ ಅಂತಂದ್ರೆ ಪೈ ಚಾರ್ಟ್ ನಲ್ಲಿ ಮಾಡಿದಾರಲ್ಲ ಸ್ನೇಹಿತರೆ, ಅದೇ ತರ, ಹೌದಾ. ಪೈ ರೇಖಾಚಿತ್ರದಲ್ಲಿ ಮಾಡಿದೀವಲ್ಲ ಆ ತರ ಕೊಡ್ಬೇಕಾಗತ್ತೆ. ಸೊ ಮೂರು ಬಂತು ಅಂತಂದ್ರು ಕೂಡ ಅದಕ್ಕೂ ಹಾಗೇನೆ ಈ ತರ, ಹೌದಾ, ಒಂದಕ್ಕೆ ಒಂದ್ ತರ ಇನ್ನೊಂದಕ್ಕೆ ಇನ್ನೊಂದ್ ತರನ ಕೊಟ್ಟು ಅದನ್ನ ಶೇಡ್ ಮಾಡಿ ಸೊ ಅದನ್ನ ತೋರಿಸ್ಬೇಕು. ಇಲ್ಲಿ ಅದು ಮಾಡುವಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಯಾಕಂತಂದ್ರೆ ಆಲ್ರೆಡಿ ಕೊಟ್ಟಿರುವಂತದ್ದು ಏನಿದೆ, ಸಿಂಗಲ್ ಡೇಟಾಸ್ ಇದೆ ನೋಡಿ ಒಂದ್ ಕಡೆ, ಹೌದಾ. ವರ್ಷಗಳು ಅಂತಿದೆ ಒಂದ್ ಕಡೆ, ಹೌದಾ. ಇಲ್ಲಿಂದ ಇಲ್ಲಿ ತನಕ ಒಂದ್ ಲೈನ್ ಅನ್ನು ಹಾಕೋಬಹುದು, ಹೌದಾ. ಸೊ ವರ್ಷಗಳು ಮತ್ತು ಕಾರುಗಳ ಸಂಖ್ಯೆ ಅಂತಿದೆ ನೋಡಿ. ಎರಡು ಸಾವಿರದ ಹನ್ನೊಂದರ ಪ್ರಕಾರ ನೂರ ಐವತ್ತು ಕಾರುಗಳ ಸಂಖ್ಯೆ ಉತ್ಪಾದನೆ ಮಾಡಿದೆ ಒಂದು ಕಂಪನಿ. ಎರಡನೇದು ಎರಡ್ ಸಾವಿರದ ಹನ್ನೆರಡರ ಪ್ರಕಾರ ಸೊ ಎರಡು ನೂರ ಐವತ್ತು ಕಂಪನಿ ಕಾರುಗಳ ಕಂಪನಿಯನ್ನ ಪ್ರೊಡಕ್ಟ್ ಮಾಡಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ನೂರ ಎಂಬತ್ತು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೊಂಬತ್ತು, ಮತ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ಮುನ್ನೂರು. ಲಾಸ್ಟ್ ನೋಡಿ ಎರಡ್ ಸಾವಿರದ ಹದಿನಾರರ ಹೊತ್ತಿಗೆ ಮುನ್ನೂರ ಐವತ್ತು ಏನ್ ಮಾಡಿದೆ ಅಂದ್ರೆ ಕಾರನ್ನ ಉತ್ಪಾದನೆ ಮಾಡಿದೆ ಅಂತ ಹೇಳಿ ಈ ಒಂದು ಡೇಟಾನ ನಮಗೆ ತೋರಿಸ್ತಾ ಇದೆ. ಇವಾಗ ಸ್ನೇಹಿತರೆ, ನಾವು ಇದನ್ನ ಏನ್ ಮಾಡೋಣ ಅಂತಂದ್ರೆ ಒಂದು ಈ ಒಂದು ಕಾನ್ಸೆಪ್ಟ್ ಅನ್ನ ನಾವು ತಿಳ್ಕೊಳ್ಳೋಣ, ಏನ್ ಮಾಡ್ಬೋದು ಅಂತೇಳಿ, ಈ ಡೈಗ್ರಾಮ್ ಅನ್ನ ಯಾವ ರೀತಿಯಾಗಿ ನಾವು ಪ್ರೆಸೆಂಟ್ ಮಾಡ್ಬೋದು ಅನ್ನುವಂಥದ್ದು. ಹೌದಾ? ಸೊ ಒಂದು ನಿಮಿಷ ಇಂಡಿಕೇಶನ್ಸ್ ಅನ್ನ ಏನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ರಫ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಇಂಡಿಕೇಶನ್ಸ್ ಬೇಕಾಗಲ್ಲ. ಹಾ, ಸೊ ಇಲ್ಲಿ ಏನಾಗ್ತದ, ಉಪವಿಭಾಗಿತ ಬಂತು ಅಂದ್ರೆ ಬಹು ಬಹು ಸ್ತಂಭ ರೇಖಾಚಿತ್ರ ಬಂದಿತ್ತಂದ್ರೆ ನಾವು ತಗೋತಿದ್ವಿ, ಇಲ್ಲಿ ಇಲ್ಲ. ಈಗ ನಾ ಆಲ್ರೆಡಿ ಇದನ್ನೇ ಏನ್ ಮಾಡ್ಕೊಂಡಿದ್ದೀನಿ, ಮತ್ತೆ ಇದಕ್ಕೆ ಜಾಸ್ತಿ ಟೈಮ್ ಹೋಗುತ್ತೆ ಅಂತೇಳಿ ಏನ್ ಮಾಡಿದ್ದೀನಿ ಸ್ನೇಹಿತರೆ, ಮೊದಲೇ ಹಾಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಕಂಪಲ್ಸರಿ ಬರಿಬೇಕು. ಓ ಎಕ್ಸ್ ತಲಾಕ್ಷ ಮೇಲೆ ವರ್ಷಗಳು ಅಂತಿದೆ. ಹೌದಾ? ಹಾಗಾದ್ರೆ ಒಂದೊಂದ್ಸಲ ದೇಶಗಳು ಬರ್ಬೋದು, ರಾಜ್ಯಗಳು ಬರ್ಬೋದು, ಅದು ಏನಿರುತ್ತೆ ಅದನ್ನು ನಾವು ಹಾಕಬೇಕಾಗುತ್ತೆ. ಓ ಎಕ್ಸ್ ತಲಾಕ್ಷ ಮೇಲೆ ಈ ವರ್ಷಗಳು ಅಂತ. Then O Y ಲಂಬಾಕ್ಷ ಮೇಲೆ ಏನಾಗಿದೆ ಅಂತಂದ್ರೆ ಇಲ್ಲಿ ಹೈಯೆಸ್ಟ್ ಮುನ್ನೂರ ಐವತ್ತಿದೆ ಸ್ನೇಹಿತರೆ, ನೆನಪಿರ್ಲಿ ನಿಮ್ಗೆ. ಹಾಗಾಗಿ ಲೋಯೆಸ್ಟ್ ತೊಂಬತ್ತಿದೆ. ಹಾಗಾಗಿ ನಾ ಐವತ್ತರದಿಂದ ತಗೊಂಡಿದ್ದೀನಿ, ಐವತ್ತು, ನೂರು, ನೂರೈವತ್ತು, ಎರಡು ನೂರು, ಎರಡು ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು ಅಂತ. ಸೊ ನೀವು ಬೇಕಾದ್ರೆ ನಾಲ್ಕುನೂರು ಜಾಗ ಇತ್ತಂದ್ರೆ ಹಾಕೋಬೋದಿತ್ತು, ಬಟ್ ನನಗೆ ಇಲ್ಲೇ ಎಂಡ್ ಆಗಿದೆ ಅಂತ ಮುನ್ನೂರ ಐವತ್ತಕ್ಕೆ ಸ್ಟಾಪ್ ಮಾಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಸಣ್ಣದಾಗಿ ಬರ್ದಿದ್ದೀನಿ ನೋಡಿ ಸ್ನೇಹಿತರೆ, ಕಾರುಗಳ ಸಂಖ್ಯೆ ಅಂತ, ಯಾಕಂದ್ರೆ ಇದು ಕಾರುಗಳ ಸಂಖ್ಯೆನಿದೆ, ಹಾಗಾಗಿ ಕಾರುಗಳ ಸಂಖ್ಯೆ. ಹೌದಾ? ಇಷ್ಟು ತಿಳಿತಲ್ಲ ಸ್ನೇಹಿತರೆ, ಇದು ಪ್ರಶ್ನೆಯಲ್ಲೇ ಇರುತ್ತೆ. ನಾವು ಇವಾಗ ಇದನ್ನ ರೀಪ್ರೆಸೆಂಟ್ ಮಾಡ್ಬೇಕು. ಏನ್ ಮಾಡೋಣ ನೋಡಿ ಸ್ನೇಹಿತರೆ, ಈಗ ಮೊದಲೇದು ಎರಡ್ ಸಾವಿರದ ಹನ್ನೊಂದರ ತಗೊಳ್ಳೋಣ ಸ್ನೇಹಿತರೆ. ಎರಡ್ ಸಾವಿರದ ಹನ್ನೊಂದರದಲ್ಲಿ ಎಷ್ಟಿದೆ? ನೂರ ಐವತ್ತಿದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ನೋಡಿ, ಎರಡ್ ಸಾವಿರದ ಹನ್ನೊಂದರ ಪ್ರಕಾರ ಏನಿದೆ, ಒಂದೂರ ಐವತ್ತು ಕಾರುಗಳ ಉತ್ಪಾದನೆ ಮಾಡಿದೆ. ನೋಡಿ ಇಲ್ಲಿ ಫಿಫ್ಟಿ ಇದೆ, ಒನ್ ಹಂಡ್ರೆಡ್ ಇದೆ. ನೆಕ್ಸ್ಟ್ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಒನ್ ಫಿಫ್ಟಿ ಇದೆ ಸ್ನೇಹಿತರೆ, ನೆನಪಿರ್ಲಿ ನಿಮಗೆ. ಇಲ್ಲಿ ಏನಂತಂದ್ರೆ ನನ್ನ ಹತ್ರ ಸ್ಕೇಲ್ನೂ ಇದೆ, ಒಂದ್ ನಿಮಿಷ, ಯಾಕಂತಂದ್ರೆ ಸ್ಕೇಲ್ಗಳು ಇಲ್ಲೇನೋ ಅಂತ ಅನ್ಸ್ಬೋದು ನಿಮಗೆ, ಇದು ಬಹಳ ಚಿಕ್ಕದ ಅನಿಸುತ್ತೆ ಅಂತೇಳಿ ನಾನೇನ್ ಮಾಡ್ತಾ ಇದ್ದೀನಿ, ಬೇರೆ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ. ಹೌದಾ? ಸ್ವಲ್ಪ ಈಸಿಯಾಗಿ ಆಗುತ್ತೆ ಅದಕ್ಕೋಸ್ಕರ. ಓಕೆ, ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಬರುತ್ತೆ, ಇದು ಮಾರ್ಕ್ ಇಲ್ಲಿ ಮಾಡ್ಕೊಂಡಿರ್ತೀನಿ. ಸೊ ಇಲ್ಲಿಂದ ಇಲ್ಲಿ ಇಲ್ಲಿವರೆಗೆ ಟಚ್ ಮಾಡ್ಕೋತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಹೌದಾ? ಇಸ್ ಐವತ್ತು ಒನ್ನೂರ ಐವತ್ತಕ್ಕೆ ಟಚ್ ಆಗಬೇಕು ಸ್ನೇಹಿತರೆ. ಹಾ, ಇದೇನು ಇಲ್ಲಿ ನೀವು ಟಚ್ ಮಾಡಬೇಡ್ರಿ, ಹೌದಾ? ಟಚ್ ಮಾಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದು ಯಾವುದು ಅಂತಂದ್ರೆ ಮುಂದೆ ಬೇರೆ ಒಂದು ಇದು ಬರುತ್ತೆ ಅಲ್ಲ, ಹೋಗ್ಯೂ, ಸೊ ಅಲ್ಲೆಲ್ಲಾನು ಕೂಡ ನಾವು ಟಚ್ ಮಾಡ್ಬೋದು, ಇಲ್ಲಿ ಟಚ್ ಮಾಡೋಂಗಿಲ್ಲ ಸ್ನೇಹಿತರೆ. ಹೌದಾ? ಸೊ ಇಲ್ಲಿ ನೀವು ಬೇಕಾದ್ರೆ ಆಲ್ರೆಡಿ ಒನ್ನೂರ ಐವತ್ತಿದೆ, ನೀವು ಒನ್ನೂರ ಐವತ್ತು ಬರೆದ್ರೂ ಸರಿ ಇಲ್ಲಾಂದ್ರೂ ಸರಿ ಸ್ನೇಹಿತರೆ, ಏನೂ ತೊಂದರೆ ಇಲ್ಲ. ಹೌದಾ? ಹೌದು. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಇದಾದ ನಂತರ ಸೊ ಏನಾಗ್ತಾ ಇದೆ ಅಂದ್ರೆ ಎರಡು ನೂರ ಎಷ್ಟಿದೆ ಸ್ನೇಹಿತರೆ, ಎರಡು ನೂರ ಐವತ್ತು. ಹೌದಾ? ಎರಡು ನೂರ ಐವತ್ತು ಅಂದ್ರೆ ಇಲ್ಲಿ ಎರಡು ನೂರ ಇದೆ, ಎರಡು ನೂರ ಐವತ್ತು ಸ್ನೇಹಿತರೆ. ಹೌದಾ? ಎರಡು ನೂರ ಐವತ್ತು ನೋಡಿ ಸ್ನೇಹಿತರೆ, ಎರಡು ನೂರ ಐವತ್ತು, ಎರಡು ನೂರ ಐವತ್ತು.
ಇಲ್ಲಿ ನೋಡಿ ಸ್ನೇಹಿತರೆ, ಎರಡು ನೂರ ಐವತ್ತು ಸರಿಯಾಗಿದೆ ನೋಡ್ಕೊಳ್ಳಿ. ಎಸ್, ಸ್ವಲ್ಪ ಮೇಲ್ಗಡೆ ಹೋಯ್ತಾ? ಇಲ್ಲ, ಕರೆಕ್ಟ್ ಇದೆ ನೋಡಿ ಸ್ನೇಹಿತರೆ. ಹೌದಾ, ಕರೆಕ್ಟ್ ಇದೆ. ಓಕೆ, ನೆಕ್ಸ್ಟ್ ನೋಡಿ ಎರಡ್ ಸಾವಿರದ ಹದಿಮೂರು ಚೆಕ್ ಮಾಡಿ. ಎರಡ್ ಸಾವಿರದ ಹದಿಮೂರಕ್ಕೆ ಎಷ್ಟಿದೆ? ನೂರ ಎಂಬತ್ತು. ಹೌದಾ, ನೂರ ಎಂಬತ್ತು ಅಂತಂದ್ರೆ ಇಲ್ಲಿ ಏನಾಗ್ತಾ ಇದೆ, ಎರಡ್ ನೂರ ಎಂಬತ್ತು ಇದ್ದಿದ್ದು ಈಗ ನೂರ ಎಂಬತ್ತು ಅಂದ್ರೆ ಕೆಳಗಡೆ ಬರ್ಬೇಕಲ್ಲ ಸ್ನೇಹಿತರೆ. ನೋಡಿ ಇಲ್ಲಿ ಇಲ್ಲಿ ಇನ್ ಬಿಟ್ವೀನ್ದಾಗ ಏನಾಗುತ್ತೆ ಅಂದ್ರೆ ನೆನ್ಪಿಟ್ಕೊಳ್ಳಿ, ಸೆವೆಂಟಿ ಫೈವ್ ಆಗುತ್ತೆ, ಒನ್ ಸೆವೆಂಟಿ ಫೈವ್. ನಮಗೆ ಬೇಕಾಗಿರೋದು ಏಯ್ಟಿ. ಹೌದಾ, ಒನ್ ಏಯ್ಟಿ. ಎಲ್ಲಿ ಒನ್ ಏಯ್ಟಿ ಅಂತಂದ್ರೆ ಸೊ ಇಲ್ಲಿಂದ ಸ್ವಲ್ಪ ಮೇಲ್ಗಡೆ ಸ್ನೇಹಿತರೆ, ಸ್ವಲ್ಪ ಮೇಲ್ಗಡೆ ನೆನಪಿರ್ಲಿ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀನಿ ನಾನು, ಇಲ್ಲಿ ಪಾಯಿಂಟಿಗೆ ಬರಬೇಕು ಅಂತ. ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ತಗೊಳ್ತಾ ಇದ್ದೀನಿ. ನೀವೆಲ್ಲ ಸ್ಕೇಲನ್ನು ಯೂಸ್ ಮಾಡಿ ಸ್ನೇಹಿತರೆ, ಯಾಕಂದ್ರೆ ಸ್ಕೇಲಿಂದ ಚೆನ್ನಾಗಿ ಅನಿಸುತ್ತೆ. ಹೌದಾ, ಸೊ ನನ್ನ ಹತ್ರ ಸ್ಕೇಲ್ ಚಿಕ್ಕದು ಅನಿಸ್ತಾ ಇದೆ ಅಂತೇಳಿ ನಾನು ಇದು ತಗೊಂಡಿದ್ದೀನಿ. ಸೊ ಇಲ್ಲಿ ಒನ್ನೂರ ಎಂಬತ್ತು ಸ್ನೇಹಿತರೆ, ಬರೀಲೇಬೇಕಿದು. ಹೌದಾ, ಬರೀರಿ, ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಎರಡ್ ಸಾವಿರ ಹದಿನಾಲ್ಕಕ್ಕೆ ಎಷ್ಟಿದೆ? ತೊಂಬತ್ತು. ನೋಡಿ ಸ್ನೇಹಿತರೆ, ಇಲ್ಲಿ ಐವತ್ತಿದೆ, ಇಲ್ಲಿ ನೂರಿದೆ. ಇನ್ ಬಿಟ್ವೀನ್ ಆದ್ರೆ ಏನಾಗುತ್ತೆ? ಸೊ ಸೆವೆಂಟಿ ಫೈವ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ನೂರಕ್ಕೆ ಸ್ವಲ್ಪ ನಿಯರೆಸ್ಟ್ ತಗೊಳ್ಳೋಣ ಸ್ನೇಹಿತರೆ, ನೂರಕ್ಕೆ ನಿಯರೆಸ್ಟ್, ನೂರಕ್ಕೆ ನಿಯರೆಸ್ಟ್ ತಗೊಳ್ತಾ ಇದ್ದೀನಿ. ನೋಡಿ ಈ ತರ ಬರುತ್ತೆ ಕೈಲಿಂದ ಹಾಕಿದ್ರೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೀಟ್ ಅನ್ಸಲ್ಲ ಸ್ನೇಹಿತರೆ. ಹೌದಾ, ಹೌದು. ನೂರ ಎಷ್ಟಿದೆ? ಸಾರಿ, ನೂರ ಇಲ್ಲ, ತೊಂಬತ್ತು ಇದೆ, ನೈಂಟಿ. ಸೊ ನಿಯರೆಸ್ಟು ಹಂಡ್ರೆಡ್ಗೆ. ಹೌದಾ, ನೈಂಟಿ. ಇದಾದ ನಂತರ ನೋಡಿ ಸ್ನೇಹಿತರೆ, ಸೊ ಒಮ್ಮೆ ಏನಾಗಿದೆ ಅಂದ್ರೆ ತ್ರೀ ಹಂಡ್ರೆಡಿಗೆ ಹೋಗಿದೆ ನೆಕ್ಸ್ಟ್ ಈಗ. ಸೊ ತ್ರೀ ಹಂಡ್ರೆಡ್ ಏನು ಇಲ್ಲಿದೆ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ. ಸೊ ಏನಾಗುತ್ತೆ ಅಂತಂದ್ರೆ ಈ ಪಾಯಿಂಟಿಗೆ. ಹೌದಾ, ಸೊ ಇಲ್ಲಿಂದ ಡೈರೆಕ್ಟಾ ಮುನ್ನೂರಕ್ಕೆ ನಾವು ರೆಡಿ ಆಗೋಣ. ಇಲ್ಲಿಂದ ಇಲ್ಲಿವರೆಗೆ ಸೇರಿಸೋಣ. ಎಸ್, ಮುನ್ನೂರು ಕರೆಕ್ಟಾ? ಈಗ ಏನಿದೆ ಅಂದ್ರೆ ಮುನ್ನೂರ ಐವತ್ತಿದೆ ಸ್ನೇಹಿತರೆ. ಸೊ ಲಾಸ್ಟ್ ಎಂಡಿಗೆ, ಹೌದಾ, ಮುನ್ನೂರ ಐವತ್ತು ಇಲ್ಲಿಗೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಸಿಂಪಲ್ ಇದೆ ಸ್ನೇಹಿತರೆ, ಇದರಲ್ಲಿ ಯಾವುದೇ ರೀತಿಯಾದಂಥ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋಂಥ ಒಂದು ಅವಶ್ಯಕತೆ ಇಲ್ಲ. ಹೌದಾ, ಸೊ ಯಾಕಂದ್ರೆ ನೀಟಾಗಿ ನೀವು ಇದನ್ನ ಬಂತು ಅಂದ್ರೆ ಎಕ್ಸಾಮಿಗೆ ಸೊ ಫಿಕ್ಸ್ಡ್ ನಿಮಗೆ ಫೋರ್ ಮಾರ್ಕ್ಸ್ ಸಿಗುವಂಥದ್ದು ಸ್ನೇಹಿತರೆ. ಯಾವುದೇ ರೀತಿಯಂಥ ಗೊಂದಲ ಬೇಡ ನಿಮ್ಗೆ.
ಸಿಂಪಲ್ ಇದೆ. ಎಸ್, ಸೊ ಮುನ್ನೂರ ಐವತ್ತು, ಹೌದಾ? ನೋಡಿ ಸ್ನೇಹಿತರೆ, ಒಂದ್ಸಲ ಚೆಕ್ ಮಾಡಿ. ಸೊ ಇಲ್ಲಿ ನೂರ ಐವತ್ತು ಚೆನ್ನಾಗಿ ಕಾಣ್ತಾ ಇಲ್ಲ, ಚೆನ್ನಾಗಿ ಬರೀರಿ. ಓಕೆ, ನೋಡಿ ಸ್ನೇಹಿತರೆ, ಫಸ್ಟ್ ಒನ್ ಎರಡ್ ಸಾವಿರದ ಹನ್ನೊಂದು ವರ್ಷದ ಪ್ರಕಾರ ನೂರ ಐವತ್ತು ಸರಿಯಾಗಿದೆ. ನೆಕ್ಸ್ಟ್ ಎರಡ್ ಸಾವಿರದ ಹನ್ನೆರಡಕ್ಕೆ ಎರಡು ನೂರ ಐವತ್ತಿದೆ, ಎರಡು ನೂರ ಐವತ್ತು ಕರೆಕ್ಟ್ ತಗೊಂಡಿದ್ದೀನಿ. ನೆಕ್ಸ್ಟ್ ನೂರ ಎಂಬತ್ತಿದೆ ಸ್ನೇಹಿತರೆ ಎರಡ್ ಸಾವಿರದ ಹದಿಮೂರಕ್ಕೆ, ಹೌದಾ? ಇಲ್ಲೆಲ್ಲ ಇದು ಪಾಯಿಂಟ್ ಇದ್ದೀನಿ ನಾನು ತಗೊಂಡಿದ್ದೀನಿ. ಇಲ್ಲಿ ಗ್ಯಾಪ್ ಇಟ್ಟಿದ್ದೀನಿ ಸ್ನೇಹಿತರೆ, ಆದಷ್ಟು ಇಲ್ಲಿ ಎಷ್ಟು ಗ್ಯಾಪ್ ಇರ್ತದೆ ಅಲ್ಲಿ ಮಧ್ಯದಲ್ಲೂ ಅಷ್ಟೇ ಗ್ಯಾಪ್ ಕೊಡಿ, ಹೌದಾ? ನಂದು ಸ್ವಲ್ಪ ಹತ್ರ ಬಂದಿದೆ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಕಡಿಮೆ ಇದೆ, ಇಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ, ಹಾಗಾಗಿ ಹೌದಾ? ನೀವು ಏನ್ ಮಾಡ್ತಾ ಇದ್ರಿ, ಪರ್ ಸೆಂಟಿಮೀಟರ್ನಲ್ಲಿ ಕರೆಕ್ಟ್ ಆಗಿ ತಗೊಂಡ್ರೆ ಗೊತ್ತಾಗುತ್ತೆ, ಹೌದಾ? ಸೊ ಯಾಕಂದ್ರೆ ಸ್ಕೇಲು ಇದು ತುಂಬಾ ಚಿಕ್ಕದಾಗತ್ತೆ ಸ್ನೇಹಿತರೆ, ಹೌದಾ? ಈ ಬೋರ್ಡಿಗೆ ಕಂಪೇರ್ ಮಾಡಿದ್ರೆ ಬಹಳಷ್ಟು ಚಿಕ್ಕದಾಗತ್ತೆ, ಅದಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ, ಸ್ಟಿಕ್ಕೇ ಯೂಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ಓಕೆ, ನೆಕ್ಸ್ಟ್ ಎರಡ್ ಸಾವಿರದ ಹದಿನಾಲ್ಕು ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೊಂಬತ್ತು ನೋಡಿ, ಇಲ್ಲಿ ನೂರು ಮೇಲ್ಗಡೆ ಹೋಗುತ್ತೆ, ಅದಕ್ಕಿಂತ ಸ್ವಲ್ಪ ಕೆಳಗಡೆ ತಗೊಂಡಿದ್ದೀನಿ ಸ್ನೇಹಿತರೆ. ಎಸ್, ಎರಡ್ ಸಾವಿರದ ಹದಿನಾರು ಎಷ್ಟಿದೆ ನೋಡಿ, ಸಾರಿ ಎರಡ್ ಸಾವಿರ ಹದಿನೈದು, ಎರಡ್ ಸಾವಿರ ಹದಿನೈದಕ್ಕೆ ಮುನ್ನೂರು ಇದೆ ಸ್ನೇಹಿತರೆ. ಮುನ್ನೂರು ನೋಡಿ ಇಲ್ಲಿ ಕರೆಕ್ಟ್ ಇದೆ, ಹೌದಾ? ಮುನ್ನೂರು ಸರಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಲಾಸ್ಟ್ ಎರಡ್ ಸಾವಿರ ಹದಿನಾರರ ಹೊತ್ತಿಗೆ ಮುನ್ನೂರ ಐವತ್ತು ಕಾರನ್ನ ಉತ್ಪಾದನೆ ಮಾಡಿದೆ ಅಂತೇಳಿ ಈ ಒಂದು ಡೇಟಾವನ್ನ ಹೇಳ್ತಾ ಇದೆ. ಸೊ ಇದನ್ನ ಇವತ್ತು ನಾವೇನ್ ಕರಿತಾ ಇದೀವಿ, ಸ್ತಂಭ ರೇಖಾಚಿತ್ರ. ಸರ್ ಇದ್ರೊಳಗೆ ಕ್ವಶನ್ ಬರಿಬೇಕಾದ್ರೆ ಬರೀರಿ ಸ್ನೇಹಿತರೆ, ಏನಿಲ್ಲ, ಆಲ್ರೆಡಿ ಕ್ವಶನ್ ಅಲ್ಲೇ ಕೊಟ್ಟಿರ್ತಾನೆ, ಅದನ್ನೇ ಒಂದ್ ಕಡೆ ನೀವು ಕರೆಕ್ಟ್ ಆಗಿ ನೀಟಾಗಿ ಒಂದು ಕಾಲಮ್ ಅನ್ನ ಹಾಕೊಂಡು, ಸೊ ಒಂದ್ ಕಡೆ ವರ್ಷಗಳು ಮತ್ತು ಇನ್ನೊಂದು ಕಡೆ ಈ ಏನಂತಂದ್ರೆ ಕಾರುಗಳ ಉತ್ಪಾದನೆ ಒಂದು ಸಂಖ್ಯೆ ಅಂತ ಬರೆದು ಈ ರೀತಿಯಾದಂತ ಬರೆದು ನೆಕ್ಸ್ಟ್ ಇದು ಒಂದು ಡಯಾಗ್ರಾಮ್ ಅನ್ನ ನೀವು ಹಾಕಿದ್ರೆ ಸಾಕಾಗತ್ತೆ. ಬಟ್ ಇಲ್ಲಿ ಒಂದು ನೀವು ಗಮನಿಸಬೇಕಾಗಿರುವಂತ ವಿಷಯ ಏನಂದ್ರೆ, ಓ ಎಕ್ಸ್ ತಲಾಕ್ಷೆ ಮೇಲೆ ಏನಿದೆ ಅದು ಕಂಪಲ್ಸರಿ ಬರೀಲೇಬೇಕು ಸ್ನೇಹಿತರೆ, ಹೌದಾ? ಸೊ ಸ್ಕೇಲ್ ಎಲ್ಲ ಬರಿಬೇಕಂತಂದ್ರೆ ನೀವು ಬರೆದ್ರು ನಡೀತೆ, ಇಲ್ಲಾಂದ್ರೂ ಇಲ್ಲ, ತೊಂದರೆ ಇಲ್ಲ, ಏನ್ ತೊಂದರೆ ಇಲ್ಲ. ಬಟ್ ಆದ್ರೆ ಓ ಮತ್ತು ಎಕ್ಸ್ ಮೇಲೆ ಏನ್ ಹಾಕಿದ್ರಿ ಕಂಪಲ್ಸರಿ ಇರಬೇಕು. Then ಓ ವೈ ಲಂಬಾಕ್ಷ ಮೇಲೆ ನೀವನ್ನ ಏನ ಅಳತೆ ಮಾಡ್ತಾ ಇದ್ರಿ ಅಂತ, ಹೌದಾ? ಸೆಕೆಂಡ್ ಇಯರ್ ಅಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಏನ್ ಬರುತ್ತೆ ಅಂತಂದ್ರೆ ಇಲ್ಲಿ ಪ್ರೈಸ್ ಬರುತ್ತೆ, ಹೌದಾ? ಸೊ ನೆಕ್ಸ್ಟ್ ಇಲ್ಲಿ ಟೋಟಲ್ ಯುಟಿಲಿಟಿ ಅಂತ ಬರ್ಬೋದು, ಮಾರ್ಜಿನಲ್ ಯುಟಿಲಿಟಿ ಅಂತ ಬರ್ಬೋದು. ಸೊ ಬೇರೆ ಬೇರೆ ಎಲ್ಲ ಖರ್ಚು ವೆಚ್ಚಗಳು ಇವೆಲ್ಲ ಬರುತ್ತೆ, ಬೆಲೆ ಇವೆಲ್ಲ ಈ ಸೈಡಿಗೆ ಬರುತ್ತೆ. ಇಲ್ಲಿನೂ ಕೂಡ ಏನಂದ್ರೆ ವರ್ಷಗಳು ಬರ್ಬೋದು, ಔಟ್ಪುಟ್ ಉತ್ಪಾದನೆ ಅಂತ ಬರ್ಬೋದು, ಹೌದಾ? ಸೊ ಪ್ರಮಾಣ ಅಂತ ಬರುತ್ತೆ, ಹ್ಮ್ ಇವೆಲ್ಲಾನು ಈಗ ಓ ಎಕ್ಸ್ ಮೇಲೆ ಬರುತ್ತೆ. ಹಾಗಾಗಿ ನಮ್ ಫಸ್ಟ್ ಇಯರ್ದಾಗ ಇಷ್ಟು ನಮ್ಗೆ ಗೊತ್ತಿದ್ರೆ ಸಾಕಾಗತ್ತೆ ಸ್ನೇಹಿತರೆ, ಹೌದಾ? ಇಷ್ಟು ಕಂಟೆಂಟು ಬಹಳ ಸಿಂಪಲ್ ಇದೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಇದು ಅರ್ಥ ಮಾಡ್ಕೊಳ್ಳೋ ಜೊತೆಗೆ ದಯವಿಟ್ಟು ನಿಮ್ಮ ಕಡೆಯಿಂದ ನನ್ನ ಯೂಟ್ಯೂಬ್ ಚಾನಲ್ ಗೊತ್ತಿದೆ ನಿಮ್ಗೆ, Ravi sorry economics Ravi seventeen seventy six ಅಂತ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ಸೊ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಕೂಡ ಅದನ್ನ ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ಮುಂದಿನ ದಿನದಲ್ಲಿ ಸೊ ಇದ್ರ ಜೊತೆಗೆ ಏನ್ ಮಾಡ್ತಾ ಇದ್ದೀನಿ, ಒಂದೊಂದು ಟೈಮ್ ಸಿಕ್ಕಾಗ ಇಂಗ್ಲೀಷ್ ಮೀಡಿಯಂನಲ್ಲಿ ಕೂಡ ಮಾಡ್ತಾ ಇದ್ದೀನಿ. ಸ್ವಲ್ಪ ನನಗೆ ಕಾಲಾವಕಾಶ ಕೊಡ್ರಿ. ಬಹಳಷ್ಟು ಜನ ಕಾಮೆಂಟ್ ಎಲ್ಲ ಮಾಡ್ತಾ ಇದ್ರಿ, ಇದು ನನಗೆ ಫೋನ್ ಮಾಡಿ ಕೂಡ ಹೇಳಿದ್ರಿ, ಸರ್ ಇಂಗ್ಲೀಷ್ನಲ್ಲೂ ಕೂಡ ಮಾಡಿ ಸರ್ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ನನಗೂ ಕೂಡ ಟೈಟ್ ಶೆಡ್ಯೂಲ್ ಇರೋದ್ರಿಂದಾಗಿ ಸೊ ಆದಷ್ಟು ನಾನು ಮಾಡ್ತಾ ಇದ್ದೀನಿ, ಟೈಮ್ ಮಾಡ್ಕೊಂಡು ಮಾಡ್ಕೋತೀನಿ ಸ್ನೇಹಿತರೆ, ಮಾಡಿ ನಿಮಗೆ ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ತುಂಬ ಹೃದಯದ ಧನ್ಯವಾದಗಳು, ನಮಸ್ಕಾರ.